ಅದೇ ಪ್ರಕಾರ ಗುರುದೇವ ಮಹಾರಾಜರಲ್ಲಿ ನನ್ನ ಅನಂತ ಕೋಟಿ ಮಾ ಪ್ರಣಾಮವನ್ನು ಸಲ್ಲಿಸುತ್ತಾ, ಈ ದುರ್ಗಾ ಮಾತಾ ದೌಡದಲ್ಲಿ ಮುಖ್ಯ ವಕ್ತಾರರಾಗಿ ಆಗಮಿಸಿದಂಥ ವಿಶ್ವ ಹಿಂದೂ ಪರಿಷತ್ತಿನ ಲಕ್ಷ್ಮಣ್ ಮಿಶಾಳೆಯವರೇ, ಶ್ರೀಕಾಂತ್ ಮಾದನವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾದ ನನ್ನೆಲ್ಲ ಸಹೋದರ ಸಹೋದರಿಯರೇ, ಶ್ರದ್ಧೆಯ ತಾಯಂದಿರೇ, ಇವತ್ತಿನ ದಿವಸ ನಾವು ಘಟಪ್ರಭಾ ನಗರದಲ್ಲಿ ನವರಾತ್ರಿ ದಸರಾ ಮಹೋತ್ಸವದ ಅಂಗವಾಗಿ ದುರ್ಗಾ ಮಾತಾ ದೌಡವನ್ನ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಶ್ರೀರಾಮ್ ಸೇನೆ ಹಾಗೂ ನಮ್ಮ ಎಲ್ಲ ಹಿಂದೂ ಪರ ಸಂಘಟನೆಗಳು ಕೂಡಿಕೊಂಡು ಈ ದುರ್ಗಾ ಮಾತಾ ದೌಡವನ್ನ ಏರ್ಪಡಿಸಿದ್ದಾರೆ. ಈ ದುರ್ಗಾ ಮಾತಾ ದೌಡ ಮಾಡುವ ಉದ್ದೇಶ ಇಷ್ಟೇ: ನಮ್ಮ ಭಾರತ ಭೂಮಿ ದೇವಭೂಮಿ, ಪುಣ್ಯಭೂಮಿ. ಅನೇಕ ಋಷಿಮುನಿಗಳು, ಸಾಧು ಸಂತರು, ಮಹಾತ್ಮರು ತಮ್ಮ ತಪಸ್ಸಿನ ಬಲದಿಂದ ಈ ಭೂಮಿಯನ್ನ ಪುಣ್ಯ ಭೂಮಿಯನ್ನಾಗಿ ಮಾಡಿದ್ದಾರೆ. ಇಂಥ ಪುಣ್ಯ ಭೂಮಿಯಲ್ಲಿ ನಾವೆಲ್ಲ ಜನ್ಮ ತಾಳಿದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಇವತ್ತು ಇವತ್ತಿನ ಈ ವಿಜ್ಞಾನ ಯುಗದಲ್ಲಿ ನಮ್ಮ ಸಾಧು ಸಂತರು, ಮಹಂತರು, ನಮ್ಮ ಹಿರಿಯರು ನಮಗೇನು ಒಂದು ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೆ, ಆ ಮಾರ್ಗದಲ್ಲಿ ನಾವೆಲ್ಲ ನಡಿಬೇಕಾಗ್ತದ. ಆದರೆ ಇವತ್ತಿನ ದಿವಸ ವಿಜ್ಞಾನ ಯುಗದಲ್ಲಿ ನಾವು ಎಲ್ಲ ಹಿರಿಯರು ಹಾಕಿಕೊಟ್ಟ ಮಾರ್ಗವನ್ನ ಹಾಗೂ ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ಪರಂಪರೆಯನ್ನ ನಾವು ಮರಿತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ನಾವು ಇವತ್ತು ಈ ದುರ್ಗಾ ಮಾತಾ ದೌಡ್ ಮಾಡಬೇಕಾಗಿದೆ. ಇವತ್ತು ನಮ್ಮ ಯುವ ಪೀಳಿಗೆಗೆ ನಮ್ಮ ದೇಶದ ಸಂಸ್ಕೃತಿ ಪರಂಪರೆ, ನಮ್ಮ ದೇಶದ ಸಲುವಾಗಿ ತ್ಯಾಗ ಮಾಡಿದಂತ ದೇಶಭಕ್ತರ ಚರಿತ್ರೆಯನ್ನು ನಾವು ನಮ್ಮ ಮಕ್ಕಳಿಗೆ ಹೇಳಬೇಕಾಗಿದೆ. ಅದಕ್ಕೋಸ್ಕರವಾಗಿ ನಾವೆಲ್ಲ ಇವತ್ತು ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವನ ಆಚರಿಸ್ತಾ ಇದ್ದೇವೆ. ಅದರ ನಿಮಿತ್ತವಾಗಿ ಇವತ್ತು ಏನು ಘಟಪ್ರಭಾದಲ್ಲಿ ದಸರಾ ಮಹೋತ್ಸವದ ಅಂಗವಾಗಿ ಈ ದುರ್ಗಾ ಮಾತಾ ದೌಡವನ್ನ ಮಾಡಿದ್ದೇವೆ. ತಾವೆಲ್ಲ ಭಾಗಿಗಳಾಗಿದ್ದರೆ ತಮಗೆಲ್ಲ ವಂದಿಸುತ್ತಾ, ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಈ ಎಲ್ಲ ಸಂಘಟಕರಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.